Hi everyone, welcome back to Swathi channel. ಇವತ್ತು ಬಂದುಬಿಟ್ಟು ನನಗೆ ಗೊತ್ತಿರುವಂಥ ಕೆಲವೊಂದು ಕಿಚನ್ ಟಿಪ್ಸು ನಿಮ್ಮ ಹತ್ರ ಶೇರ್ ಮಾಡೋಣ ಅಂತ ಈ ವಿಡಿಯೋನ ಮಾಡ್ತೀನಿ. ಈ ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡದೆ ಲಾಸ್ಟ್ವರೆಗೂ ನೋಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸದಾಗಿ ಯಾರಾದರೂ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಬೆಲ್ಲೈಕನ್ ಕ್ಲಿಕ್ ಮಾಡಿ, ನನ್ನ ಎಲ್ಲ ನೋಟಿಫಿಕೇಷನ್ ಬರುತ್ತೆ. ಫಸ್ಟ್ ಟಿಪ್ ಏನಂತ ನೋಡೋಣ. ಫಸ್ಟ್ ಟಿಪ್ ಬಂದುಬಿಟ್ಟು ನಾವು ಈ ರೀತಿ ನೈನ್ ಪಾಲಿಶ್ ಹಚ್ಕೊಳ್ಳೋವಾಗ ಈ ರೀತಿ ಕೆಳಗಡೆ ಏನಾದರೂ ಬಿದ್ದರೆ ಅದನ್ನು ಯಾವ ರೀತಿ ನಾವು ಕ್ಲೀನ್ ಮಾಡೋದು ಅಂತ ತೋರಿಸ್ತೀನಿ. ಈ ರೀತಿ ನೋಡಿ, ಜಾಸ್ತಿ ನೈನ್ ಪಾಲಿಷನ್ನು ಇಲ್ಲಿ ಬಿದ್ದಿದೆಯಲ್ಲ, ಅದನ್ನು ನಾನು ಯಾವ ರೀತಿ ಕ್ಲೀನ್ ಮಾಡ್ತೀನಂತ ನೋಡಿ. ನಾನು ಇದ್ರ ಮೇಲೆ ಶುಗರನ್ನು ಆ್ಯಡ್ ಮಾಡ್ತಿದ್ದೀನಿ. ಶುಗರ್ ಹಾಕೊಳ್ಳೋದ್ರಿಂದ ಒಂದು ಒಳ್ಳೆ ಸ್ಕ್ರಬ್ಬರ್ ಥರ ನಮಗೆ ಯೂಸ್ ಆಗುತ್ತೆ. ಇದ್ರ ಮೇಲೆ ನಾನು ಸಕ್ಕರೆಯನ್ನು ಹಾಕಿದ್ದೀನಿ. ಇದು ನಮಗೆ ಯಾವ ರೀತಿ ಯೂಸ್ ಆಗುತ್ತೆ ಅಂತ ನೋಡಿ. ನಾನು ಈ ರೀತಿ ಒಂದು ಬಟ್ಟೆಯನ್ನು ತಗೊಂಡು ಕ್ಲೀನಾಗಿ ಈ ರೀತಿ ಒರೆಸ್ತೀನಿ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ನೈನ್ ಪಾಲಿಶ್ ಎಲ್ಲ ಕ್ಲೀನಾಗಿ ಹೋಗಿದೆ ಅಂತ. ಮತ್ತು ನಾವು ಇದು ಡ್ರೈ ಆಗೋಗಿದೆ, ಅದನ್ನು ಮತ್ತೆ ಯಾ ಯಾವ ರೀತಿ ಒರೆಸೋದು ಅಂತ ನಾವು ಟೆನ್ಷನ್ ಪಡದೆ ಈ ರೀತಿ ಯಾವತ್ತಾದರೂ ನಮಗೆ ನೈನ್ ಪಾಲಿಶ್ ಕೆಳಗಡೆ ಈ ರೀತಿ ಮೆತ್ಕೊಂಡ್ರೆ ಅದ್ರ ಮೇಲೆ ನಾವು ಈ ರೀತಿ ಶುಗರನ್ನು ಹಾಕಿ ಈ ರೀತಿ ಕ್ಲೀನಾಗಿ ಒರೆಸ್ಕೊಂಡ್ರೆ ನಮ್ಗೆ ಈಸಿಯಾಗಿ ಒಂಚೂರು ಕೂಡ ನೈನ್ ಪಾಲಿಶ್ ಇಲ್ದಿರ ಕ್ಲೀನಾಗಿ ಬಂದುಬಿಡುತ್ತೆ. ನಿಮಗೆ ನಾನು ತೋರಿಸುವಂಥ ಟಿಪ್ಪು ಯೂಸ್ ಆಗುತ್ತೆ ಅಂದಲ್ಲಿ ಒಂದು ಲೈಕ್ ಮಾಡಿಬಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಟಿಪ್ ನಂಬರ್ ಟೂ, ನಾವು ಎಲ್ಲೇ ಹೋದರೂ ನಾವು ಏನೇ ಮರ್ತಿದ್ರು ಕೂಡ ಮೊಬೈಲ್ ಅನ್ನೋದು ಮಾತ್ರ ಮರೆಯಲ್ಲ. ಅದಕ್ಕೋಸ್ಕರ ನಾನು ಇಲ್ಲೊಂದು ಟಿಪ್ಪನ್ನು ಯೂಸ್ ಮಾಡ್ತೀನಿ. ನಾವು ಎಲ್ಲಾದರೂ ಹೋದಾಗ ಈ ರೀತಿ ನಾವು ಫೇಸ್ ವಾಶ್ ಆಗಿರ್ಬೋದು, ಇಲ್ಲಾಂದರೆ ಸೆಕೆಗೆ ನಮಗೆ ಅದು ನಮ್ಮ ಇಟ್ಕೊಂಡಿರುವಂಥ ಸ್ಟಿಕ್ಕರ್ ಬಿದ್ದೋಗೋದು, ಈ ರೀತಿ ಏನಾದರೂ ಆದಾಗ ನಾವು ಮೊಬೈಲ್ ಪೌಚ್ಗೆ ಈ ರೀತಿ ಸ್ಟಿಕ್ಕರನ್ನು ಅಂಟಿಸ್ಕೊಂಡು ಹೋದರೆ ನಮಗೆ ಟೈಮ್ಗೆ ಸ್ಟಿಕ್ಕರ್ ಅನ್ನೋದು ಇಟ್ಕೋಬೋದು. ಅರ್ಜೆಂಟ್ ಏನಾದರೂ ಫೇಸ್ ವಾಶ್ ಮಾಡ್ಕೋಬೋದು, ಇಲ್ಲಾಂದರೆ ಸ್ವೆಟ್ಗೆ ನಮಗೆ ಸ್ಟಿಕ್ಕರ್ ಎಲ್ಲಾದರೂ ಬಿದ್ದೋಗ್ಬೋದು. ಈ ರೀತಿ ಎಮರ್ಜೆನ್ಸಿ ಟೈಮಲ್ಲಿ ನಾವು ಮೊಬೈಲ್ ಪೌಚ್ಗೆ ಈ ರೀತಿ ಹಿಂದೆ ನಾವು ಸ್ಟಿಕ್ಕರ್ಸನ್ನು ಈ ರೀತಿ ಇಟ್ಕೊಳ್ಳೋದ್ರಿಂದ ನಮಗೆ ಎಮರ್ಜೆನ್ಸಿಗೆ ಈ ಸ್ಟಿಕ್ಕರ್ಸು ಉಪಯೋಗ ಆಗುತ್ತೆ. ಯಾವತ್ತಾದರೂ ಸ್ಟಿಕ್ಕರ್ ಬಿದ್ದೋದಾಗ ಈ ರೀತಿ ಒಂದು ಸರಿ ಟ್ರೈ ಮಾಡಿ ನೋಡಿ. ಈ ಟಿಪ್ಪು ನಿಮ್ಗೆ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಟಿಪ್ ನಂಬರ್ ತ್ರೀ, ನಾವು ಈ ರೀತಿ ಫಂಕ್ಷನ್ಸ್ಗೆ ಈ ರೀತಿ ಬ್ಯಾಂಗಲ್ಸು ಸೆಟ್ಟಿಂಗ್ ಮಾಡಿಕೊಂಡು ನಾವು ಈ ರೀತಿ ಕೈಗೆ ಹಾಕ್ಕೊಂಡಿರ್ತೀವಿ. ಫಂಕ್ಷನ್ ಆದ ನಂತರ ನಾವು ಈ ರೀತಿ ಬ್ಯಾಂಗಲ್ಸನ್ನು ತೆಗೆದ್ಬಿಟ್ಟು ಎಲ್ಲಂದರೆ ಹಂಗೆ ಹಾಕ್ಬಿಡ್ತೀವಿ. ಮತ್ತು ನಮಗೆ ಫಂಕ್ಷನ್ಗೆ ಅರ್ಜೆಂಟಾಗಿ ಎಲ್ಲಾದರೂ ಹೋಗ್ಬೇಕು, ಈ ರೀತಿ ಸೆಟ್ ಮಾಡಿಕೊಂಡು ಹಾಕ್ಕೋಬೇಕು ಬ್ಯಾಂಗಲ್ ಅಂದಾಗ ಟೈಮ್ ತುಂಬಾ ವೇಸ್ಟ್ ಆಗುತ್ತೆ. ಆ ರೀತಿ ಮಾಡ್ದಿರ ನಾವು ಫಂಕ್ಷನಿಂದ ಬಂದಿದ್ದ ತಕ್ಷಣವೇ ಈ ರೀತಿ ಒಂದು ಸೇಫ್ಟಿ ಪಿನ್ನನ್ನು ಹಾಕಿಬಿಟ್ರೆ ನಮ್ಗೆ ನೆಕ್ಸ್ಟ್ ಟೈಮ್ ಹಾಕೊಳ್ಳೋವಾಗ ನಮ್ಗೆ ಈಸಿ ಆಗುತ್ತೆ, ಟೈಮ್ ಕೂಡ ವೇಸ್ಟ್ ಆಗಲ್ಲ. ಟಿಪ್ ನಂಬರ್ ಫೋರ್, ಮನೆಯಲ್ಲಿ ನಾವು ಈ ರೀತಿ ಉಪ್ಪಿನಕಾಯಿ ಬಾಟಲ್ಸನ್ನು ತಗೊಂಡಿರ್ತೀವಲ್ಲ, ಅದು ಖಾಲಿ ಆದ ನಂತರ ನಾವು ಅದನ್ನು ಎಷ್ಟೇ ತೊಳೆದ್ರೂ ಕೂಡ ಆ ಉಪ್ಪಿನಕಾಯಿ ಸ್ಮೆಲ್ ಅನ್ನೋದು ಹಾಗೆ ಬರ್ತಾ ಇರುತ್ತೆ. ಆ ಸ್ಮೆಲ್ ಹೋಗೋದಕ್ಕೆ ನಾನು ಇಲ್ಲೊಂದು ಟಿಪ್ಪನ್ನು ಯೂಸ್ ಮಾಡ್ತಿದ್ದೀನಿ. ಅದೇನು ಅಂತ ನೋಡಿ. ನಾನಿಲ್ಲಿ ಒಂದು ಬೆಂಕಿ ಪಟ್ಟಣನ್ನು ತಗೊಂಡು ಈ ರೀತಿ ಆ ಕಡ್ಡಿಯನ್ನು ಅಂಟಿಸ್ಬಿಟ್ಟು ಈ ರೀತಿ ಆಫ್ ಮಾಡಿಬಿಟ್ಟು ಬೇಗ ನಾನಿಲ್ಲಿ ಆ ಬಾಕ್ಸಲ್ಲಿ ಹಾಕ್ಬಿಟ್ಟು ಆ ಮುಚ್ಚಳನ್ನು ಕ್ಲೋಸ್ ಮಾಡಿಬಿಡಿ. ಈ ರೀತಿ ಮಾಡಿದ್ರೆ ಆ ಹೊಗೆಗೆ ನಮಗೆ ಆ ಉಪ್ಪಿನಕಾಯಿ ಸ್ಮೆಲ್ ಅನ್ನೋದು ಬೇಗ ಹೋಗುತ್ತೆ. ಮತ್ತು ನಾವು ಏನಾದರೂ ಅಡುಗೆ ಸಾಮಾನಾಗಿರ್ಬೋದು, ಏನಾದರೂ ವಸ್ತುಗಳನ್ನು ಇದರಲ್ಲಿ ಹಾಕ್ಕೊಂಡ್ರೆ ಮಸಾಲ ಐಟಮ್ಸ್ ಇದು ಇದನ್ನು ನಮಗೆ ಆ ಉಪ್ಪಿನಕಾಯಿ ಸ್ಮೆಲ್ ಅನ್ನೋದು ಬರೋದಿಲ್ಲ. ಈ ರೀತಿ ಒಂದು ಸರಿ ಟ್ರೈ ಮಾಡಿ ನೋಡಿ. ಈ ರೀತಿ ಕ್ಲೋಸ್ ಮಾಡೋದ್ರಿಂದ ಆ ಹೊಗೆ ಅನ್ನೋದು ಆ ಬಾಟ್ಲಲ್ಲೇ ಇದೆ, ಅದಕ್ಕೋಸ್ಕರ ನಮಗೆ ಆ ಉಪ್ಪಿನಕಾಯಿ ಸ್ಮೆಲ್ ಅನ್ನೋದು ಬರೋದಿಲ್ಲ. ನೆಕ್ಸ್ಟ್ ಟಿಪ್ ಏನಂತ ನೋಡೋಣ. ನಿಮಗೆ ಟಿಪ್ಸ್ ಎಲ್ಲ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಟಿಪ್ ನಂಬರ್ ಫೈವ್, ನಾವು ಈ ರೀತಿ ಮನೆಯಲ್ಲಿ ಚಾಕ್ ಪೀಸನ್ನು ತರ್ತಾ ಇರ್ತೀವಲ್ಲ, ನಾನಿಲ್ಲಿ ಎರಡು ಚಾಕ್ ಪೀಸನ್ನು ತಗೊಂಡಿದ್ದೀನಿ. ಆ ಎರಡು ಚಾಕ್ ಪೀಸನ್ನು ನಾನಿಲ್ಲೊಂದು ಟಿಶ್ಯೂ ಪೇಪರ್ ತಗೊಂಡು ಆ ಚಾಕ್ ಪೀಸನ್ನು ಅದರಲ್ಲಿ ಇಟ್ಟು ಈ ರೀತಿ ರೋಲ್ ಮಾಡ್ತಿದ್ದೀನಿ. ಈ ರೀತಿ ರೋಲ್ ಮಾಡಿಬಿಟ್ಟು ಒಂದು ನಾನು ದುಡ್ಡಿಗೆ ಹಾಕುವಂಥ ಲಬ್ಬರ್ ಬ್ಯಾಂಡ್ ಇರುತ್ತಲ್ಲ, ಆ ಲಬ್ಬರ್ ಬ್ಯಾಂಡನ್ನು ಈ ರೀತಿ ಹಾಕ್ತಿದ್ದೀನಿ. ಇದನ್ನು ನಾನು ಏನಕ್ಕೋಸ್ಕರ ಹಾಕ್ತಿದ್ದೀನಿ ಅಂತ ನೋಡಿ. ಇದು ನನಗೆ ಈ ಟಿಪ್ಪು ತುಂಬಾ ಯೂಸ್ ಆಗುತ್ತೆ. ಅದೇನು ಅಂದರೆ, ನಮಗೆ ಕಬೋರ್ಡ್ಸಲ್ಲಿ ಈ ರೀತಿ ಡ್ರೆಸ್ಸಿಂಗ್ ಕಬೋರ್ಡ್ಸ್ ಆಗಿರ್ಬೋದು, ಈ ರೀತಿ ನಾವು ಸ್ಯಾರೀಸನ್ನು ಇಟ್ಟಿರ್ತೀವಿ. ಮಳೆಗಾಲ ಬಂದಾಗ ಈ ರೀತಿ ನೀರೆಲ್ಲ ಸೋರಿ ಈ ರೀತಿ ಆ ಬಟ್ಟೆ ಎಲ್ಲ ಬ್ಯಾಡ್ ಸ್ಮೆಲ್ ಬರ್ತಾ ಇರುತ್ತೆ. ಆ ರೀತಿ ಬ್ಯಾಡ್ ಸ್ಮೆಲ್ ಬರಬಾರ್ದು ಅಂತ ನಾನಿಲ್ಲಿ ಆ ಚಾಕ್ ಪೀಸನ್ನು ಫೋಲ್ಡ್ ಮಾಡಿಟ್ಟಿದ್ದಲ್ಲ, ಆ ಚಾಕ್ ಪೀಸನ್ನು ಈ ರೀತಿ ಸೀರೆಗಳ ಮಧ್ಯೆ ಈ ರೀತಿ ಇಡ್ತಿದ್ದೀನಿ. ಈ ರೀತಿ ಇಡೋದ್ರಿಂದ ನಮಗೆ ಆ ನೀರಿನ ಅಂಶವನ್ನು ಆ ಚಾಕ್ ಪೀಸ್ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ನಮಗೆ ಆ ಸೀರೆಗಳು ನಮಗೆ ಬ್ಯಾಡ್ ಸ್ಮೆಲ್ ಅನ್ನೋದು ಬರ್ದಿರ ಇರುತ್ತೆ. ಈ ರೀತಿ ಟ್ರೈ ಮಾಡಿ ನೋಡಿ. ನಿಮಗೆ ಈ ಟಿಪ್ಸಲ್ಲಿ ಒಂದಾದರೂ ಯೂಸ್ ಆಗುತ್ತೆ ಅಂತ ಈ ವಿಡಿಯೋನ ಶೇರ್ ಮಾಡಿದ್ದೀನಿ. ಮತ್ತಷ್ಟು ಹೊಸ ವಿಡಿಯೋಗೋಸ್ಕರ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thanks for watching.